U K U K ಅಂದರೆ United Kingdom study visa. U K visa ಪಡೆಯಲು ವಿದ್ಯಾರ್ಥಿಗಳಿಗಿರುವ ನಿಯಮಗಳೇನು? ನಿಯಮಗಳ ಬಗ್ಗೆ ನೋಡುವುದಾದರೆ, ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರಬೇಕು? ಸ್ಟಡಿ ವೀಸಾ ಪಡೆಯಲು ನಿಯಮಗಳು ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರಬೇಕು ಎಂಬುದರ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನು ತಪ್ಪದೇ ನೋಡಿ. ನೀವು ಕೂಡ ಬ್ರಿಟನ್ನ ಸುಂದರ ರಸ್ತೆಗಳಲ್ಲಿ ಅಡ್ಡಾಡುವ, ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡುವ ಕನಸನ್ನು ಹೊಂದಿದ್ದರೆ ಸ್ವಲ್ಪ ಕಾಯಿರಿ. ಆ ಕನಸನ್ನು ನನಸಾಗಿಸುವ ಮೊದಲು ಕೆಲವು ತಯಾರಿ ಅಗತ್ಯವಾಗಿರುತ್ತದೆ. ನೆಕ್ಸ್ಟ್, uk ವೀಸಾ ಪಡೆಯುವುದು ಸುಲಭ ಎಂದು ತೋರುತ್ತದೆ. ವಾಸ್ತವವಾಗಿ ಇದಕ್ಕೆ ಸಾಕಷ್ಟು ದಾಖಲೆಗಳ ಅಗತ್ಯವಿರುತ್ತದೆ. ಮೊದಲು ಪರಿಶೀಲಿಸುವುದು ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ, ಅಂದರೆ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ ಎಂಬುದು ಪರಿಶೀಲಿಸಬೇಕು. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಯು ಕೆಗೆ ಹೋಗಲು ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರಬೇಕು ನೋಡುವುದಾದರೆ, ಅದರ ಸಂಪೂರ್ಣ ಮಾಹಿತಿಗಾಗಿ ನೋಡುವುದಾದರೆ, ಬ್ರಿಟನ್ಗೆ ಹೋಗಲು ವೀಸಾ ಪ್ರಕ್ರಿಯೆಯ ಅಡಿಯಲ್ಲಿ ಅರ್ಜಿದಾರರು ಅಲ್ಲಿ ತನ್ನನ್ನು ತಾನು ನಿರ್ವಹಿಸಲು ಸಾಕಷ್ಟು ಹಣವನ್ನು ಹೊಂದಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ಮೊದಲು ನೋಡಲಾಗುತ್ತದೆ. uk ವೀಸಾದಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಒಂದು ಪ್ರಮುಖ ಅಂಶವಾಗಿರುತ್ತದೆ ಮತ್ತು ನೀವು ಪ್ರವಾಸಿ ವೀಸಾ ಮತ್ತು ಸ್ಟ್ಯಾಂಡರ್ಡ್ ವಿಸಿಟರ್ ವೀಸಾ ಎಂದು ತೆಗೆದುಕೊಳ್ಳುತ್ತಿದ್ದಾರೆ ಮತ್ತು ಅದರಲ್ಲಿ ಯಾವುದೇ ನಿಗದಿತ ಮೊತ್ತವಿರುವುದಿಲ್ಲ. ಆದರೆ ಟಿಕೆಟ್, ಹೋಟೆಲ್, ಆಹಾರ ಮತ್ತು ರಿಟರ್ನ್ ಸೇರಿದಂತೆ ಸಂಪೂರ್ಣ ಪ್ರವಾಸದ ವೆಚ್ಚವನ್ನು ನೀವು ಭರಿಸುವುದು ಎಂದು ನೀವು ಸಾಬೀತುಪಡಿಸಬೇಕು ಮತ್ತು ಏಳರಿಂದ ಹತ್ತು ದಿನಗಳ ಪ್ರವಾಸಕ್ಕೆ ಎರಡರಿಂದ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಬ್ಯಾಲೆನ್ಸ್ ತೋರಿಸುವುದು ಸುರಕ್ಷಿತವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ನೀವು ಏಳರಿಂದ ಹತ್ತು ದಿನಗಳ ಪ್ರವಾಸಕ್ಕೆ ನೀವು ಯು ಕೆಗೆ ಹೋದರೆ ಮಿನಿಮಮ್ ಬ್ಯಾಲೆನ್ಸ್ ನಿಮ್ಮದ್ರಲ್ಲಿ ಎರಡರಿಂದ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳ ಬ್ಯಾಲೆನ್ಸನ್ನು ತೋರಿಸುವುದು ಪರಿಗಣಿಸಲಾಗುತ್ತದೆ, ಕಡ್ಡಾಯವಾಗಿರುತ್ತದೆ. ಮತ್ತು ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ವಿದ್ಯಾರ್ಥಿಗಳಿಗೆ ನಿಯಮ ಯಾವ ಥರ ನಿಯಮ ಇರುತ್ತದೆ ವಿದ್ಯಾರ್ಥಿಗಳಿಗೆ ನೋಡುವುದಾದರೆ, ನೀವು ವಿದ್ಯಾರ್ಥಿ ವೀಸಾ ಶ್ರೇಣಿ ಫೋರ್ ಬೈ ವಿದ್ಯಾರ್ಥಿ ಮಾರ್ಗ ತೆಗೆದುಕೊಳ್ಳುತ್ತಿದ್ದರೆ ನಿಮಗೆ ನಿಯಮಗಳು ಹೆಚ್ಚು ಕಠಿಣವಾಗುತ್ತವೆ. ಮತ್ತು ಲಂಡನ್ನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಪೌಂಡ್ಗಳನ್ನು, ಅಂದರೆ ಒಟ್ಟು ಹನ್ನೆರಡು ಸಾವಿರದ ಆರು ಪೌಂಡ್ಗಳು, ಅಂದರೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿಗಳನ್ನು ತಮ್ಮ ಖಾತೆಯಲ್ಲಿ ಒಂಬತ್ತು ತಿಂಗಳ ಜೀವನ ವೆಚ್ಚವಾಗಿ ತೋರಿಸಬೇಕಾಗಿರುತ್ತದೆ. ಆದರೆ ಲಂಡನ್ನ ಹೊರಗೆ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಅಂಕಿ ಅಂಶವು ಒಂಬತ್ತು ಸಾವಿರದ ಇನ್ನೂರ ಏಳು ಪೌಂಡ್ಗಳು, ಅಂದರೆ ತಿಂಗಳಿಗೆ ಸಾವಿರದ ಇಪ್ಪತ್ತ್ಮೂರು ಪೌಂಡ್ಗಳ ದರದಲ್ಲಿ ಸುಮಾರು ಒಂಬತ್ತು ಲಕ್ಷ ರೂಪಾಯಿಗಳು. ಈ ಹಣವು ಕನಿಷ್ಠ ಇಪ್ಪತ್ತೆಂಟು ದಿನಗಳವರೆಗೆ ನಿರಂತರವಾಗಿ ಖಾತೆಯಲ್ಲಿರಬೇಕು ಮತ್ತು ಇದು ಬ್ಯಾಂಕ್ ಹೇಳಿಕೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸಬೇಕಾಗಿರುತ್ತದೆ. ಅಂದರೆ ಸುಮಾರು ಸಾವಿರದ ಇಪ್ಪತ್ತ್ಮೂರು ಪೌಂಡ್ಗಳ ದರದಲ್ಲಿ ಸುಮಾರು ಒಂಬತ್ತು ಲಕ್ಷ ರೂಪಾಯಿಗಳು. ಈ ಹಣವು ಕನಿಷ್ಠ ಅಂದರೂ ಇಪ್ಪತ್ತೆಂಟು ದಿನಗಳವರೆಗೆ ನಿರಂತರವಾಗಿ ಖಾತೆಯಲ್ಲಿದ್ದರೆ ಇದು ಬ್ಯಾಂಕ್ ಹೇಳಿಕೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸಬೇಕಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಕೆಲಸದ ವೀಸಾಕ್ಕೂ ಷರತ್ತುಗಳು ಇದೆಯೇ? ಇದರ ಬಗ್ಗೆ ನಾವು ನೋಡುವುದಾದರೆ, ನೀವು ನುರಿತ ಕೆಲಸಗಾರ ಇಲ್ಲ ವೀಸಾಕ್ಕೆ ಅರ್ಜಿ ಸಲ್ಲಿಸುತ್ತಿದ್ದರೆ ಯು ಕೆ ಸರ್ಕಾರವು ಕನಿಷ್ಠ ಸಾವಿರದ ಇನ್ನೂರ ಎಪ್ಪತ್ತು ಪೌಂಡ್ಗಳು, ಅಂದರೆ ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ರೂಪಾಯಿಗಳ ಬಾಕಿ ಮೊತ್ತವನ್ನು ತೋರಿಸಲು ನಿಮ್ಮನ್ನು ಕೇಳುತ್ತದೆ. ಮತ್ತು ಈ ಮೊತ್ತದ ಉದ್ದೇಶವೆಂದರೆ, ಯಾಕೆಂದರೆ ಈ ಮೊತ್ತದ ಉದ್ದೇಶ ಏನೆಂದರೆ ನೀವು ಮೊದಲ ಕೆಲವು ವಾರಗಳವರೆಗೆ ಯಾವುದೇ ಸಮಸ್ಯೆ ಇಲ್ಲದೆ ಯು ಕೆಯಲ್ಲಿ ಉಳಿಯಬಹುದು ಎಂದು ಖಚಿತಪಡಿಸಿಕೊಳ್ಳುವುದು. ಈ ಮೊತ್ತವು ನಿಮ್ಮ ಖಾತೆಯಲ್ಲಿ ಇಪ್ಪತ್ತೆಂಟು ದಿನಗಳವರೆಗೆ ಸ್ಥಿರವಾಗಿರುವುದು ಅಗತ್ಯವಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ವೀಸಾ ಅರ್ಜಿಯಲ್ಲಿ ಕೇಳಲಾಗುವ ಪ್ರಶ್ನೆಗಳು ಪ್ರಶ್ನೆಗಳು ಏನೆಂಬುದರ ಬಗ್ಗೆ ನಾವು ನೋಡುವುದಾದರೆ, ವೀಸಾ ಅರ್ಜಿಯಲ್ಲಿ ನೀವು ಅನೇಕ ವೈಯಕ್ತಿಕ ಮತ್ತು ವೃತ್ತಿಪರ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ನಿಮ್ಮ ಹೆಸರು ಮತ್ತು ನಿಮ್ಮ ಹುಟ್ಟಿದ ದಿನಾಂಕ, ಪಾಸ್ಪೋರ್ಟ್ ಸಂಖ್ಯೆ ಮತ್ತು ವೈವಾಹಿಕ ಸ್ಥಿತಿ, ಪ್ರಯಾಣದ ಉದ್ದೇಶ ಯಾಕೆ ಯಾಕೆ ನೀವು ಪ್ರಯಾಣ ಮಾಡ್ತಿದ್ದೀರಾ ಮತ್ತು ನೀವು ಎಲ್ಲಿ ಉಳಿಯುತ್ತೀರಿ ಅನ್ನೋದು ಹೇಳಬೇಕು ಮತ್ತು ಪ್ರಯಾಣದ ದಿನಾಂಕಗಳು ಯಾವುವು. ಇದಲ್ಲದೆ ನಿಮ್ಮ ಆದಾಯ ಎಷ್ಟು, ನೀವು ದುಡಿಯುತ್ತಿರುವ ಆದಾಯ ಎಷ್ಟು ಮತ್ತು ನಿಮಗೆ ಕೆಲಸವಿದೆಯೋ ಇಲ್ಲವೋ, ವೆಚ್ಚವನ್ನು ಯಾರು ಭರಿಸುತ್ತಾರೆ, ಅಂದರೆ ನೀವು ಹೋಗುವುದಕ್ಕೆ ವೆಚ್ಚವನ್ನು ಯಾರು ಭರಿಸುತ್ತಾರೆ ಮತ್ತು ನಿಮ್ಮ ಪ್ರಯಾಣ ಇತಿಹಾಸದಲ್ಲಿ ಈ ಹಿಂದೆ ಯಾವುದೇ ವೀಸಾ ತಿರಸ್ಕರಿಸಲ್ಪಟ್ಟಿದೆಯೇ ಎಂಬುದರ ಬಗ್ಗೆ ಮಾಹಿತಿ ಕೇಳ್ತಾರೆ. ಮತ್ತು ನಿಮ್ಮ ವಿರುದ್ಧ ಯಾವುದೇ ಕ್ರಿಮಿನಲ್ ಪ್ರಕರಣ ಇದೆಯೇ, ಯಾವುದಾದ್ರೂ ಕೇಸ್ ಇದೆಯೇ ಇಲ್ಲವೋ ಅಂತ ಕೇಳಿ ಈ ಎಲ್ಲ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ನಿಮ್ಮ ವೀಸಾ ಪಡೆಯಲು. ಮತ್ತು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ ಜಾಬ್ಸ್ ಆ್ಯಂಡ್ ಎಜುಕೇಷನ್ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಮೋಟಿವೇಶನ್ ಆಗುತ್ತೆ. ಇದೇ ತರಹದ ವಿಡಿಯೋಗಳನ್ನು ಮತ್ತಷ್ಟು ಮಾಡಲು ಹೆಲ್ಪ್ ಆಗುತ್ತದೆ. ಪ್ಲೀಸ್ ಯಾರ್ಯಾರನ್ನು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಜಾಬ್ಸ್ ಆ್ಯಂಡ್ ಎಜುಕೇಷನ್ ಅಪ್ಡೇಟ್ಸ್ಗೆ ಸಪೋರ್ಟ್ ಮಾಡಿ.